ಈಚೆಗೆ ಒಂದು ಹೊಸ ಟ್ರೀಟ್ಮೆಂಟ್ ಬಂದಿದೆ, scalp micrografts or hair follicle derived cell and growth factor treatment. ಇದರಲ್ಲಿ ನಾವು ಇಲ್ಲಿಂದ ಒಂದು 8-10 ಕೂದಲು ತೆಗೆದು ಅದನ್ನ ಒಂದು ಮೆಷಿನ್ ಅಲ್ಲಿ ಪ್ರೋಸೆಸ್ ಮಾಡಿ ಅದರಿಂದ ಬರೋ ಎಕ್ಸ್ಟ್ರಾಕ್ಟ್ ನ ಇಲ್ಲಿಗೆಲ್ಲ ಇಂಜೆಕ್ಟ್ ಮಾಡ್ತೀವಿ. ಇದು ವರ್ಷಕ್ಕೊಂದ್ಸತಿ ಮಾಡೋದು. 2024ರಲ್ಲಿ ಒಂದು ಹೊಸ ಪಬ್ಲಿಕೇಶನ್ ಬಂದಿದೆ. ಒಂದು ವರ್ಷದ ತನಕ 28% ಕೂದಲು ಜಾಸ್ತಿ ಆಗುತ್ತೆ. ಇದು ನಿಮ್ಮದೇ ಪ್ರಾಡಕ್ಟ್ಸ್ ಆಗಿದ್ರಿಂದ ಸೇಫ್ಟಿ ಇದೆ, ಸಿಂಪಲ್ ಆಗಿದೆ. ಇದನ್ನ ನಾವು ನಮ್ಮ ಸೆಂಟರ್ ನಲ್ಲಿ ರೊಟೀನ್ ಆಗಿ ಮಾಡ್ತಾ ಇದ್ದೀವಿ. PRP ಜೊತೆ ಇದನ್ನು ಮಿಕ್ಸ್ ಮಾಡಿ ನಾವು ಕೊಡ್ತಾ ಇದ್ದೀವಿ. ಇದು ಪೇಷಂಟ್ಗಳು PRP ಮಾಡಿಸ್ಕೊಳಕ್ಕಾಗದಿದ್ದಾಗ, ಬೇರೆ ದೇಶದಿಂದ ಬರ್ತಾ ಇದ್ದಾಗ ಅದು ಸೂಟ್ ಆಗುತ್ತೆ. ಇನ್ ಕೆಲವರು PRP ನಮಗೆ ಪದೇ ಪದೇ ಮಾಡಿಸ್ಕೋಬೇಕು, ನಮ್ಗೆ ಇಂಜೆಕ್ಷನ್ ಪೇನು ಬೇಡ ಅಂತಾರೆ. ಇನ್ ಕೆಲವರು ನಾವು ಫಿನಾಸ್ಟರೈಡ್ ಎಲ್ಲ ತಗೊಳ್ಳಲ್ಲ, ನಮ್ಮ ಬೇರೆ ಟ್ರೀಟ್ಮೆಂಟ್ ಕೊಡಿ ಅಂದಾಗ ಈ ತರಹ ರೀಜನರೇಟಿವ್ ಟ್ರೀಟ್ಮೆಂಟ್ ಕೆಲಸ ಮಾಡುತ್ತೆ. ಸೊ ನಮ್ಮ ಸೆಂಟರ್ ನಲ್ಲಿ ಈ ತರ ಹೊಸ ಆವಿಷ್ಕಾರಗಳನ್ನ ನಾವು ಯಾವಾಗ್ಲೂ ಮಾಡ್ತಾನೆ ಇರ್ತೀವಿ, ಅಳವಡಿಸ್ಕೊಳ್ತಾ ಇರ್ತೀವಿ. ಈ treatment hair follicle derived cell and growth factor treatment, scalp micrografts ನಮ್ಮಲ್ಲಿ ಇದೆ. ನಿಮಗೆ ಮಾಹಿತಿ ಬೇಕು ಅಂತಂದ್ರೆ ನಮ್ಮ ಸೆಂಟರ್ನ ಕಾಂಟ್ಯಾಕ್ಟ್ ಮಾಡಿ, venkatcenter.com visit ಮಾಡಿ. ನಮಸ್ಕಾರ, ಧನ್ಯವಾದಗಳು.